ಹಾಯ್, ಹಲೋ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. I hope ನನ್ನ ಮಿನಿ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂದರೆ, ನೀವು ಈ ಸೊಪ್ಪನ್ನು ನೋಡ್ತಾ ಇದ್ದೀರಿ, ಇದು ಏನಂತ ನಿಮಗೆಲ್ಲರಿಗೂ ಆಲ್ಮೋಸ್ಟಲ್ಲಿ ಗೊತ್ತೇ ಇರುತ್ತೆ. ಏನಂದರೆ ತಿಮರೆ, ತಿಮರೆ ಅಂತಾರೆ, ಒಂದಲ್ಗ ಅಂತಾರೆ, ಮತ್ತು ಬ್ರಾಹ್ಮಿ ಸೊಪ್ಪು ಅಂತ ಹೇಳ್ತಾರೆ, ಬ್ರಾಹ್ಮಿ ಅಂತ ಹೇಳ್ತಾರೆ. ಇದರಲ್ಲಿ ಅದ್ಭುತ ಅಂದರೆ ಮೆಮೊರಿ ಪವರಿಗೆ ಅಂತ ಎಲ್ಲರೂ ಅಂದ್ಕೊಂಡಿರ್ತೀರಿ. ಓಕೆ, ಮೆಮೊರಿ ಪವರಿಗೆ ಇದು ಮೇಯ್ನ್ ರೆಮಿಡಿಯಲ್. ಓಕೆ, ನೆಕ್ಸ್ಟಲ್ಲಿ ನಾನು ಹೇಳೋದು ಏನಂದರೆ, ಇದನ್ನು ತೆಂಗಿನಕಾಯಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಆಮ್ಲದೆಲ್ಲ ಹಾಕಿ ನಾವು ಮಾಡ್ತೇವಲ್ಲ ಆ ಥರ, ಅದೊಂದು ನೆಕ್ಸ್ಟ್ ಹೇಳ್ತೀನಿ ಆ ವಿಡಿಯೋದಲ್ಲಿ ನಾನು ಏನು ಮಾಡೋದು ಅಂತ. ಇದರಲ್ಲಿ ಇದನ್ನ ಮಾತ್ರ ಆಯಿಲಿಗೆ ಹಾಕಿ ತಲೆಗೆ ಹಚ್ಚಿದರೆ ನಿಮಗೆ ಮೆಮೊರಿ ಪವರ್ ಅಲ್ಲದೆ ಕೂದಲು ಕೂಡ ತುಂಬ ಗ್ರೋತ್ ಆಗುತ್ತೆ. ಕೂದಲು ಗ್ರೋತ್ ಯಾರಿಗಿಷ್ಟ ಇಲ್ಲ ಹೇಳಿ ನೋಡೋಣ. ಹಾಗೆ ಈ ಆಯಿಲನ್ನು ವಾರಕ್ಕೆ 3 ಟೈಮ್ಸ್ ಹಚ್ಚಿ ವಾಶ್ ಮಾಡಿ ನಿಮಗೆ ಎಂಥದ್ದು ರಿಸಲ್ಟ್ ಏನಿಲ್ಲ ಅಂದರೂ 2 ವೀಕ್ಸ್ ಅಥವಾ 3 ವೀಕ್ಸಲ್ಲಿ ರಿಸಲ್ಟ್ ಗ್ಯಾರಂಟಿ ಗೊತ್ತಾಗೇ ಆಗುತ್ತೆ. ಸೊ ಇದನ್ನ ಯಾರಾದರೂ ಟ್ರೈ ಮಾಡಿದ್ದೀರಿ ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಇದರ ರಿಸಲ್ಟ್ ಏನು ಅಂತ. ಮಾಡಿಲ್ಲ ಅಂದರೆ ನೆಕ್ಸ್ಟ್ ಟ್ರೈ ಮಾಡಿ ನೋಡಿ. ಇದನ್ನ ಆ ಕೂದಲಿಗೆ ಹಚ್ಚಿದ್ರೆ ಆ ಕೂದಲು ಯಾವ ಲೆವೆಲಿಗೆ ಬೆಳೆಯುತ್ತೆ ಅಂತ ನೀವು ನೋಡಿ ಮತ್ತೆ ನಿಮಗೆ ಗೊತ್ತಾಗುತ್ತೆ. ಏನಪ್ಪ ಅಂದರೆ ನಾನು ಆಯಿಲ್ ಮಾಡೋದೇನು ಅಂತ ಹೇಳಿ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಹೇಗೆ ಮಾಡಬೇಕು ಏನು ಅಂತ. ಇದು ಲಾಂಗ್ ಆಗುತ್ತೆ, ಅದಕ್ಕೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಆಗ ಚೆಕ್ ಮಾಡಿ. ಇಲ್ಲ ಡಿಸ್ಕ್ರಿಪ್ಷನಲ್ಲಿ ನಾನು ಏನು ಬೇಕು ಮೆನ್ಷನ್ ಮಾಡಿರ್ತೀನಿ ಅದಕ್ಕೆಲ್ಲ. ಮತ್ತು ನಾನು ಆಯಿಲ್ ಮಾಡುವಾಗ ಏನೇನೆಲ್ಲ ಬೇಕಂತ ಹೇಳ್ತೀನಿ. Okay, thank you for all watching my video. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.